ಸೇತುಬಂಧ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಸಾಫಲ್ಯ ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಹೇಳಿಕೆಗೂ ಅಥವಾ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ ಒಂದು, ತಂದೆಗೆ ಪತ್ರವನ್ನು ಬರೆಯುವಾಗ ಹೀಗೆ ಸಂಬೋಧಿಸಬೇಕು. ಆಪ್ಷನ್ ಎ ತೀರ್ಥರೂಪು, ಬಿ ತಂದೆಗೆ, ಸಿ ತೀರ್ಥರೂಪು ಸಮಾನರಾದ, ಡಿ ತಂದೆಯ ಸಮಾನರಾದ. ಸರಿಯಾದ ಉತ್ತರ ಆಪ್ಷನ್ ಎ ತೀರ್ಥರೂಪು. ಪ್ರಶ್ನೆ ಎರಡು, ಇವುಗಳಲ್ಲಿ ಪ್ರಶ್ನಾರ್ಥಕ ವಾಕ್ಯವಿದು. ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ ಮೂರು, ಈ ಕೆಳಗೆ ಕೊಟ್ಟಿರುವ ಚಿನ್ನದ ಮೊಟ್ಟೆಯ ಕಥೆಯ ಘಟನೆಗಳನ್ನು ಅನುಕ್ರಮವಾಗಿ ಬರೆದಾಗ. ಸರಿಯಾದ ಉತ್ತರ ಆಪ್ಷನ್ ಡಿ. ಪ್ರಶ್ನೆ ನಾಲ್ಕು, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿರಿ ಎಂಬ ಘೋಷಣೆಯನ್ನು ಮಾಡಿದವರು. Option A Mailara Mahadeva, B Jawaharlal Nehru, C Sardar Vallabhbhai Patel, D Mahatma Gandhiji. ಸರಿಯಾದ ಉತ್ತರ ಆಪ್ಷನ್ ಡಿ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ ಐದು, ಆರು ಮತ್ತು ಏಳನೆಯ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಐದು, ಈ ಗದ್ಯ ಭಾಗಕ್ಕೆ ನೀಡಬಹುದಾದ ಸೂಕ್ತ ಶಿರೋನಾಮೆ. Option A Satyagraha, B Mahatma Gandhiji, C ಅಸಹಕಾರ ಚಳುವಳಿ, ಆಪ್ಷನ್ ಡಿ ಸ್ವಾತಂತ್ರ್ಯ ಹೋರಾಟ. ಸರಿಯಾದ ಉತ್ತರ ಆಪ್ಷನ್ ಸಿ ಅಸಹಕಾರ ಚಳುವಳಿ. ಪ್ರಶ್ನೆ ಆರು, ಅಸಹಕಾರ ಚಳುವಳಿ ಎಂದರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ಕಾರದ ವಿರುದ್ಧ ಜನತೆ ತಮ್ಮ ಅಸಮ್ಮತಿ, ವಿರೋಧ ಮತ್ತು ಪ್ರತಿಭಟನೆಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗ. ಪ್ರಶ್ನೆ ಏಳು, ಮಹಾತ್ಮ ಗಾಂಧೀಜಿ ಅವರು ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿಯನ್ನು ಏಕೆ ಪ್ರಾರಂಭಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ ಭಾರತವನ್ನು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯಿಂದ ವಿಮೋಚನೆಗೊಳಿಸಲು. ಪ್ರಶ್ನೆ ಎಂಟು, ಮಾತು ಬಲ್ಲವನಿಗೆ ಜಗಳವಿಲ್ಲ ಡ್ಯಾಶ್ ಈ ಗಾದೆಯ ಮುಂದುವರಿದ ಭಾಗ. ಸರಿಯಾದ ಉತ್ತರ ಆಪ್ಷನ್ ಬಿ ಊಟ ಬಲ್ಲವನಿಗೆ ರೋಗವಿಲ್ಲ. ಪ್ರಶ್ನೆ ಒಂಬತ್ತು, ತಾಯಿಯನ್ನು ಕಾಣುತ್ತಲೇ ಮಗುವಿನ ಮುಖ ಅರಳಿತು ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ನುಡಿಗಟ್ಟಿನ ವಿಶೇಷಾರ್ಥ. ಸರಿಯಾದ ಉತ್ತರ ಆಪ್ಷನ್ ಎ ಸಂತೋಷವಾಗು. ಪ್ರಶ್ನೆ ಹತ್ತು, ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ ಈ ಒಗಟಿಗೆ ಸರಿಹೊಂದುವ ಉತ್ತರ. ಸರಿಯಾದ ಉತ್ತರ ಆಪ್ಷನ್ ಡಿ ಗಡಿಯಾರ. ಈ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ ಹನ್ನೊಂದು ಮತ್ತು ಹನ್ನೆರಡಕ್ಕೆ ಉತ್ತರಿಸಿ. ಪ್ರಶ್ನೆ ಹನ್ನೊಂದು, ಈ ಪದ್ಯದ ಶಿರೋನಾಮೆ. ಆಪ್ಷನ್ ಎ ಭಾಗ್ಯದ ಬಳೆಗಾರ, ಬಿ ವಚನಗಳ ಭಾವಸಂಗಮ, ಸಿ ಬಿಡುಗಡೆಯ ಹಾಡು, ಡಿ ತಿರುಕನ ಕನಸು. ಸರಿಯಾದ ಉತ್ತರ ಆಪ್ಷನ್ ಎ ಭಾಗ್ಯದ ಬಳೆಗಾರ.
ಪ್ರಶ್ನೆ ಹನ್ನೆರಡು, ಈ ಮೇಲಿನ ಪದ್ಯಭಾಗದ ಸಾರಾಂಶವನ್ನು ತಿಳಿಸುವ ಸಾಲುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ, ನನ್ನ ಹೆತ್ತ ತಾಯಿಗೆ ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆಗಳು ಬಲು ಇಷ್ಟ. ಆದ್ದರಿಂದ ಬಳೆಗಾರ, ನೀನು ನನ್ನ ತವರಿಗೆ ಈ ಬಳೆಗಳನ್ನು ತೆಗೆದುಕೊಂಡು ಹೋಗು ಎಂದು ಗರತಿಯು ಹೇಳುತ್ತಾಳೆ. ಪ್ರಶ್ನೆ ಹದಿಮೂರು, ಈ ಪದ್ಯದ ಮುಂದಿನ ಸಾಲುಗಳು ಇವು. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ ಡ್ಯಾಶ್. ಸರಿಯಾದ ಉತ್ತರ ಆಪ್ಷನ್ ಬಿ, ಒರೆದು ನೋಡುವ ಮಿಸುನಿಯ ಚಿನ್ನದಂತೆ. ಪ್ರಶ್ನೆ ಹದಿನಾಲ್ಕು, ಗೂಢಚಾರರು ಶೋಧನೆಯನ್ನು ಮಾಡ್ತಿದ್ದಾರೆ. ಈ ವಾಕ್ಯದಲ್ಲಿ ಬಂದಿರುವ ಮಾಡ್ತಿದ್ದಾರೆ ಪದದ ಗ್ರಾಂಥಿಕ ರೂಪವಿದು. ಸರಿಯಾದ ಉತ್ತರ ಆಪ್ಷನ್ ಸಿ, ಮಾಡುತ್ತಿದ್ದಾರೆ. ಪ್ರಶ್ನೆ ಹದಿನೈದು, ಈ ಕೆಳಗಿನ ಪದ್ಯಭಾಗದಲ್ಲಿರುವ ಅಂತ್ಯಪ್ರಾಸ ಪದಗಳನ್ನು ಗುರುತಿಸಿ. ಕಲ್ಪನೆಯ ಕಣ್ಣು ಹರಿಯುವನಕ ಸಾಲು, ದೀಪಗಳ ಬೆಳಕ ಬೀರೇವು, ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಸರಿಯಾದ ಉತ್ತರ ಆಪ್ಷನ್ ಎ, ಬೀರೇವು ತೋರೇವು. ಪ್ರಶ್ನೆ ಹದಿನಾರು, ಒಂದು ಪ್ರದೇಶದಲ್ಲಿ ಕುದುರೆ, ಒಂಟೆ, ಜಿರಾಫೆಗಳು ಬದುಕುತ್ತವೆ. ಈ ವಾಕ್ಯವನ್ನು ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕಿ ಬರೆದ ವಾಕ್ಯವಿದು. ಸರಿಯಾದ ಉತ್ತರ ಆಪ್ಷನ್ ಡಿ, ಒಂದು ಪ್ರದೇಶದಲ್ಲಿ ಕುದುರೆ, ಒಂಟೆ, ಜಿರಾಫೆಗಳು ಬದುಕುತ್ತವೆ. ಪ್ರಶ್ನೆ ಹದಿನೇಳು, ಉಮಾ ಹಾಡನ್ನು ಹಾಡಿದಳು. ಈ ವಾಕ್ಯದಲ್ಲಿ ಬಂದಿರುವ ಹಾಡಿದಳು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಕ್ರಿಯಾಪದ. ಪ್ರಶ್ನೆ ಹದಿನೆಂಟು, ಶ್ರೀಮಂತರಿಗೆ ಹಣದಾಸೆ ಬಹಳ ಇರುತ್ತದೆ. ಈ ವಾಕ್ಯದಲ್ಲಿ ಬಂದಿರುವ ಹಣದಾಸೆ ಪದದಲ್ಲಿ ಆಗಿರುವ ಸಂಧಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಲೋಪಸಂಧಿ. ಪ್ರಶ್ನೆ ಹತ್ತೊಂಬತ್ತು, ಮಕ್ಕಳಿಗೆ ಸಿಹಿ ತಿಂಡಿಯನ್ನು ಕಂಡರೆ ಬಹಳ ಇಷ್ಟ. ಈ ವಾಕ್ಯದಲ್ಲಿ ಬಂದಿರುವ ತಿಂಡಿಯನ್ನು ಪದದಲ್ಲಿರುವ ವಿಭಕ್ತಿಯ ಹೆಸರು. ಆಪ್ಷನ್ ಎ ಪ್ರಥಮ, ಬಿ ತೃತೀಯ, ಸಿ ದ್ವಿತೀಯ, ಡಿ ಚತುರ್ಥಿ. ಸರಿಯಾದ ಉತ್ತರ ಆಪ್ಷನ್ ಸಿ ದ್ವಿತೀಯ. ಪ್ರಶ್ನೆ ಇಪ್ಪತ್ತು, ಉದ್ಯಾನವನ ಇಲ್ಲಿ ಅನುಸರಿಸಿ ಪಾಲಿಸಬೇಕಾದ ಸೂಚನೆಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಹೂವುಗಳನ್ನು ಕೀಳಬೇಡಿ, ಹುಲ್ಲಿನ ಮೇಲೆ ನಡೆಯಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ. ಸೇತುಬಂಧ ಕಾರ್ಯಕ್ರಮ ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ ಮೌಲ್ಯಮಾಪನ ವಿಧಾನ. ಪ್ರತಿ ಸರಿ ಉತ್ತರಕ್ಕೆ ಎ, ಪ್ರತಿ ತಪ್ಪು ಉತ್ತರಕ್ಕೆ ಬಿ. ಒಂದರಿಂದ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಗಳು ಈ ಕೆಳಗಿನಂತಿವೆ.